ಒಸಾಮಾ ಬಿನ್ ಲಾದನ್ ಮೇಲೆ one and the only book ಪಾಕಿಸ್ತಾನದ ISI. Veerappan ಕೊನೆ ಗಳಿಗೆಯಲ್ಲಿ, ವೀರಪ್ಪನ್ ಯಾರು ಶರವಣನ್ ಅಂತ ಡ್ರೈವರು, ಕೊನೆ ಗಳಿಗೆಯಲ್ಲಿ ಅವರು ಸಾಯೋಕ್ಕೆ ಅವನ ಪೊಲೀಸ್ ವ್ಯಾನಲ್ಲಿ ಏನು ಕರ್ಕೊಂಬರ್ತಾನೆ. BSc ಫೇಲಾಗಿ IPS pass ಆದೆ ಅಂತ. ಇದನ್ನು ನಾನು ಸುಮಾರು 8 ವರ್ಷಗಳಿಂದ IAS, civil service exam, KAS, PSI ಇವ್ರದೆಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಅಂಥೇಳಿ ನಾನು ತರಬೇತಿ ಕೊಡ್ತಿದ್ದೀನಿ. ವೀರಪ್ಪನ್ ತನ್ನ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಬರೋ ಡೈರಿ ಹಾಕಿದ್ದೀನಿ ಇಲ್ಲಿ. ಈಗ 92 ಪುಸ್ತಕ ಆಗೋಯ್ತು ನಂದು. ನಾನು ಇಲ್ಲಿಯವರೆಗೆ ಹೇಳಿದ್ದಕ್ಕೆ ಪೂರಕವಾಗಿ ನಾನು ಬರೆದಿರೋ ಪುಸ್ತಕಗಳ ಬಗ್ಗೆ ಈಗ ಮಾಹಿತಿ ಕೊಡಬೇಕು ಅಂತಿದ್ದೀನಿ. ಇದು ಕೈಗೆ ಬಂದ ತುತ್ತು ಅಂತ ಹೇಳಿ ನನ್ನದು ಆತ್ಮಚರಿತ್ರೆ. ಇದು ಮೊದಲ ಆವೃತ್ತಿ 2016ರಲ್ಲಿ ಬಂತು. ಅದಾದ ಮೇಲೆ ಪರಿಷ್ಕೃತವಾಗಿ 2022ರಲ್ಲಿ ಇದರದ್ದು ಮೂರನೇ ಆವೃತ್ತಿ ಬಂತು. ತಿರ್ಗಾ ಪರಿಷ್ಕೃತವಾಗಿ ಈಗ ನಾಲ್ಕನೇ ಆವೃತ್ತಿ ಬಂದಿದೆ. ಅಂದರೆ ಕವರ್ ಪೇಜ್ ಇದಿಲ್ಲ, ಬೇರೆ ಬೇರೆ ಫೋಟೋ ಇದೆ. ಇದನ್ನೇ ನಮ್ಮ ಕರ್ನಾಟಕ ಜಡ್ಜ್ ಎಲ್ಲರೂ ಮನೆಯವರೆಲ್ಲ ಓದಬೇಕು ಅಂತ ಹೇಳಿರೋದು. ನಾನು ಇಂಟರ್ವ್ಯೂ ಮೊದಲೇ ಹೇಳಿದೆ, BSc ಫೇಲಾಗಿ IPS pass ಆದೆ ಅಂತ. ಇದನ್ನು ನಾನು ಸುಮಾರು 8 ವರ್ಷಗಳಿಂದ IAS, civil service exam, KAS, PSI ಇವ್ರದೆಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಅಂಥೇಳಿ ನಾನು ತರಬೇತಿ ಕೊಡ್ತಿದ್ದೀನಿ. ನಾನು ಇಂಟರ್ವ್ಯೂನಲ್ಲಿ ಭಾರತದ ಲೋಕಸೇವಾ ಆಯೋಗ IAS IPS interview ಬೋರ್ಡ್ನಲ್ಲಿ 6 ವರ್ಷ ಕೆಲಸ ಮಾಡಿದ್ದೀನಿ. ಹೀಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ತಿಳ್ಕೊಂಡು ನಾನು ಯಾರ ಅಭ್ಯರ್ಥಿಗಳು ಅವರಿಗೆ ಇಂಟರ್ವ್ಯೂಗೆ ಕೋಚಿಂಗ್ ಕೊಡ್ತೀನಿ. ಈ ಕೋಚಿಂಗ್ ನಾ ಯಾರ ಹತ್ರನೂ ಒಂದು ನಯಾ ಪೈಸಾ ತೊಗೊಳ್ಳಲ್ಲ. ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ನನ್ನ ಜೊತೆ ಕೋಚಿಂಗ್ ತೊಗೋತಾರೆ. ಕೆಲವರು ನಮ್ಮ ಮನೆಗೆ ಬರ್ತಾರೆ, ಕೆಲವರು ವಿಡಿಯೋ ಮುಖಾಂತರ ತೊಗೋತಾರೆ. ಇಲ್ಲಿವರೆಗೂ ಸುಮಾರು 400 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೋಚಿಂಗ್ ಕೊಟ್ಟಿದ್ದೀನಿ. ಈ ಕೋಚಿಂಗಲ್ಲಿ ಸುಮಾರು 40 ಜನ IAS, IPS, revenue service ಪಾಸಾಗಿದ್ದಾರೆ. ಇದರಲ್ಲಿ ಕಳೆದ ವರ್ಷ 2023ರಲ್ಲಿ ನಮ್ಮ ಕರ್ನಾಟಕದವರು 3 ಜನ ಪಾಸಾಗಿದ್ದಾರೆ. ಶ್ರೀದೇವಿ ಅಂತ ಪಾಸಾಗಿದ್ದಾರೆ, ಶ್ರುತಿ ಯರಗಟ್ಟಿ ಅಂತ ಆಗಿದ್ದಾರೆ, ಇನ್ನೊಬ್ಬ ಹುಡುಗ ಆಗಿದ್ದಾನೆ. ಈ 3 ಜನ ಈಗ ಕರೆಂಟ್ ಪೊಲೀಸ್ ತರಬೇತಿ ಪಡೀತಾ ಇದ್ದಾರೆ ಹೈದರಾಬಾದಲ್ಲಿ. ರಶ್ಮಿ ಅಂತ ಮೈಸೂರಿನವಳು IAS ಅಧಿಕಾರಿನೇ ಆಗಿದ್ದಾಳೆ. ಹೀಗೆ ನಾನು ತರಬೇತಿ ಕೊಟ್ಟಂಥ ಭಾಳ ಜನ ಇದಾಗಿದ್ದಾರೆ.
ಪರ್ಟಿಕ್ಯುಲರ್ ಆಗಿ ಯಾವ ಸಬ್ಜೆಕ್ಟ್ ಬಗ್ಗೆ ಕೊಡ್ತೀರಾ ನೀವು?
ಇಂಟರ್ವ್ಯೂ ಹೇಗೆ ಮಾಡಬೇಕು, ಸಂದರ್ಶನವನ್ನು ಎದುರಿಸೋದು ಹೇಗೆ, ಮತ್ತು ಈ ಪುಸ್ತಕದಲ್ಲಿ ಯಾವ ರೀತಿ ತಯಾರು ಮಾಡಬೇಕು ಅಂತಲೂ ಬರೆದಿದ್ದೀನಿ. ಇದರಲ್ಲಿ KPSC ಪರೀಕ್ಷೆಗೆ ಹೇಗೆ ಇನ್ನೇನು ಬರುತ್ತೆ ಈಗ, ನಾಳೆ ನಾಡಿದ್ದಲ್ಲಿ KPSC ಇದೆ ಪ್ರಿಲಿಮಿನರಿ. ಯಾವ ರೀತಿ KPSCಗೆ ಪ್ರಯತ್ನ ಪಡಬೇಕು, ತಯಾರಿ ನಡೆಸಬೇಕು ಅಂತಿದೆ. ಇದು ಇದೇ ವರ್ಷ ಬಂದಿದ್ದ ಪುಸ್ತಕ 2024ರಲ್ಲಿ, 150 ರೂಪಾಯಿ. ಇದರಲ್ಲಿ ತಯಾರಿ ಹೇಗೆ ನಡೆಸಬೇಕು, ಯಾವ ರೀತಿ ಓದಬೇಕು, ಯಾವ ರೀತಿ ಪ್ರಶ್ನೆ ಪತ್ರಿಕೆ ಉತ್ತರಿಸಬೇಕು, ಯಾವ ರೀತಿ ಇಂಟರ್ವ್ಯೂಗೆ ಹೋಗಬೇಕು, ಇಂಟರ್ವ್ಯೂನಲ್ಲಿ ಏನು ಕೇಳ್ತಾರೆ, ಹೇಗೆ ಹೇಳಬೇಕು, ಅದೆಲ್ಲ ಬರೆದಿದ್ದೀನಿ. ಈ ಪುಸ್ತಕ ತುಂಬ ಪಾಪ್ಯುಲರ್ ಆಗಿದೆ. ಇದೇ ಇಂಗ್ಲೀಷ್ನಲ್ಲಿ ಬಂದಿದೆ. ಇದು 1000 ಪ್ರತಿ ಖರ್ಚಾಗಿದ್ದರೆ ಇಂಗ್ಲೀಷ್ದು 5000 ಪ್ರತಿ ಖರ್ಚಾಗೋಗಿದೆ ಈಗಾಗಲೇ. ಅದು ತುಂಬ ಪಾಪ್ಯುಲರ್ ಪುಸ್ತಕ ಆಗಿದೆ. ನಿಮ್ಮ ವೀಕ್ಷಕರು ಇದನ್ನು ಖಂಡಿತವಾಗಿ ಓದಲೇಬೇಕು ಅಂತ ನಾನು ಮನವಿ ಮಾಡ್ಕೋದು. ಯಾಕೆಂದರೆ ಅದು 120 ರೂಪಾಯಿ ಅಷ್ಟೇ ಆ ಪುಸ್ತಕ. ಇದು ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ ಬರೆದಿದ್ದೀನಿ. ಈ ಪುಸ್ತಕ ಜೊತೆ ಜೊತೆಗೆ ನಾನು ಪ್ರತಿ ವಾರ ವಿಜಯ ಕರ್ನಾಟಕ ನಲ್ಲಿ ಒಂದು ಮಿನಿ ವಿಜಯ್ VK mini ಅಂತ ಒಂದು ಪೇಪರ್ ಬರುತ್ತೆ. ಅದು ಈ ಉದ್ಯೋಗಾವಕಾಶಗಳ ಬಗ್ಗೆನೇ ಆ ಪೇಪರ್ ಇದೆ. ಅದರಲ್ಲಿ ಪ್ರತಿ ಸೋಮವಾರ ಒಂದು ಪ್ರಶ್ನೋತ್ತರ ಕಾಲಮ್ ಬರಿತೀನಿ. PSIಯಿಂದ ಹಿಡಿದು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಅಭ್ಯರ್ಥಿಗಳಾಗ ಬಯಸೋರು ಪ್ರಶ್ನೆಗಳು ಕೇಳ್ತಾರೆ ನನಗೆ, ನಾನು ಉತ್ತರ ಕೊಡ್ತೀನಿ. ಇದು ಒಂದು 2 ತಿಂಗಳಿಂದ ಬರಿತಾ ಇದ್ದೀನಿ. ಇದು ತುಂಬ ಪಾಪ್ಯುಲರ್ ಆಗಿದೆ. ಎರಡನೇದು, ನಾನು ಮರಣದಂಡನೆಗೀಡಾದ ಕೈದಿಗಳ ಕಥೆಗಳು ಅಂತ ಹೇಳಿದೆ. ಇದೇ ಆ ಪುಸ್ತಕ. ಇದರಲ್ಲಿ ಭಾರತದ ಬೇರೆ ಬೇರೆ ಜೈಲುಗಳಲ್ಲಿ ಇರೋರು ಯಾವ ರೀತಿ ಸೀರಿಯಲ್ ಕೊಲೆಗಾರರು ಏನು ಮಾಡಿದ್ರು ಅಂತ ಬರೆದಿದ್ದೀನಿ.
ಸರ್, ನೀವು ಅವಾಗ ಬುಕ್ಕಿನ ಬಗ್ಗೆ ಹೇಳ್ಬೇಕಾದ್ರೆ ಮೋಹನ್ ಕುಮಾರ್ ಮಂಗಳೂರವ್ರ ಬಗ್ಗೆ ಮಾತಾಡಿದ್ರಿ.
ಅದು ಇದರಲ್ಲಿದೆ. ಈ ಪುಸ್ತಕದಲ್ಲಿ ಮೋಹನ್ ಕುಮಾರ್ ಮಂಗಳೂರು ಬಗ್ಗೆನೂ ಇದೆ. ಇವೆರಡು ಜೊತೆ ಜೊತೆಗೆ ಇಂಗ್ಲೀಷ್ ಇದೆ. ಇದು ಕೂಡ ಈಗಾಗಲೇ ಬಹಳ ಖರ್ಚಾಗಿರೋ ಬುಕ್ಕು. ಇವೆಲ್ಲ ಅಮೆಜಾನ್ನಲ್ಲಿ ಸಿಗುತ್ತೆ. ನಂದು ಎಲ್ಲ ಪುಸ್ತಕಗಳು ಅಮೆಝಾನ್, ಫ್ಲಿಪ್ಕಾರ್ಟ್, ಸಪ್ನಾ ಆನ್ಲೈನ್ ಎಲ್ಲ ಕಡೆ ಸಿಗುತ್ತೆ. ಈ ಪುಸ್ತಕ ಕೂಡ 2ನೇ ಎಡಿಷನ್ ಬಂದಿದೆ, ಇದು ಇಂಗ್ಲೀಷಲ್ಲಿ, ಇವೆರಡು ಕನ್ನಡದಲ್ಲಿ. ಇವರು ಧರ್ಮಸ್ಥಳದವ್ರು ಹೇಳಿದೆ ಇದೇ ಪುಸ್ತಕ ತೊಗೊಂಡಿದ್ದು. ಇನ್ನಿಷ್ಟೊತ್ತು ಮಾತಾಡದೆ ವೀರಪ್ಪನ ಮೇಲೆ. ಇದು ಈ ವರ್ಷ ಬಂದ ಹೊಸದು. ಈ ಪುಸ್ತಕಕ್ಕೆ 342 ಪೇಜ್ ಇದೆ, 342 ಪೇಜಸ್. ಎಲ್ಲ ಇದು ಇದೆ, ಏನೇನಾಗಿದೆ ಏನೇನಾಗಿದೆ ಅಂತ. ಇಲ್ಲಿವರೆಗೂ ನೀವು ನನಗೇನು ಪ್ರಶ್ನೆಗಳು ಕೇಳಿದ್ರಿ ಅದೆಲ್ಲ ಉತ್ತರ ಇದೆ ಇದರಲ್ಲಿ. ಈ ಒಂದು ಪುಸ್ತಕ ಓದ್ಬಿಟ್ರೆ ನೀವು ನಂದು 100 ಸಂದರ್ಶನ ಪಡೆದಷ್ಟು ಅಷ್ಟು ಎಲ್ಲ ಇದೆ, ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಇದರಲ್ಲಿ. ಮುಖ್ಯವಾಗಿ ನೋಡಿದ ಯಾವ ಪುಸ್ತಕದಲ್ಲಿ ಎಲ್ಲೂ ನಿಮಗೆ ಸಿಗೋಲ್ಲ. ವೀರಪ್ಪನ್ ತನ್ನ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಬರೋ ಡೈರಿ ಹಾಕಿದ್ದೀನಿ ಇಲ್ಲಿ. ಇದು ವೀರಪ್ಪನ್ ಡೈರಿ. ಅವನು ಏನೇನು ಮಾಡ್ದ ನಾನು ನಿಮಗೆ ಈಗಾಗಲೇ ಇಂಟರ್ವ್ಯೂನಲ್ಲಿ ಕೊಟ್ಟೆ. ತನ್ನ ಒಬ್ಬ ಸಹಚರ ಹೆಣ್ಣು ಮಕ್ಕಳ ಮೇಲೆ ಇದು ಮಾಡ್ದ ಅಂತ, ಕೆಟ್ಟದಾಗಿ ನಡ್ಕೊಂಡ ಅಂತ, ಕೊಲೆ ಮಾಡ್ದ ಅಂತ, ಅದು ಕೂಡ ಬರೆದಿಯಾನಿಲ್ಲಿ.
ವೀರಪ್ಪನ್ಗೆ ಹಾಗಾದ್ರೆ ಡೈರಿ ಬರೆಯೋ ಅಭ್ಯಾಸ ಇತ್ತು?
ಹೌದು, ಅಭ್ಯಾಸ ನೋಡಿ ಬರ್ದ್ಯಾನೆ. 1/10/99, 11 12 12 99. ಅಂದರೆ ಡೈರಿ ಇವನು ಹೆಂಗೆ ಬರೀತದೆ ಅಂದರೆ ದಿನಾಲೂ ಬರೀತಿರ್ಲಿಲ್ಲ, ಯಾವಾಗಲೂ ಒಂದು ದಿವಸ ಇಂಪಾರ್ಟೆಂಟ್ ಆದಾಗ ಬರೀತಾ ಇದ್ದ.
ಇಂಪಾರ್ಟೆಂಟು.
ಆಮೇಲೆ ಇವನು ವೀರಪ್ಪನ್ ಕೊನೆ ಗಳಿಗೆಯಲ್ಲಿ, ವೀರಪ್ಪನ್ ಯಾರು ಶರವಣನ್ ಅಂತ ಡ್ರೈವರು, ಕೊನೆ ಗಳಿಗೆಯಲ್ಲಿ ಅವರು ಸಾಯೋಕ್ಕೆ ಅವನ ಪೊಲೀಸ್ ವ್ಯಾನಲ್ಲಿ ಏನು ಕರ್ಕೊಂಬರ್ತಾನೆ, ಅವನದ್ದು ಇಂಟರ್ವ್ಯೂ ಮಾಡಿದ್ದೀನಿ. ಇವರು ವಿಜಯ್ ಕುಮಾರ್ ನಾನು ಭಾಳ ಹಳೆಯ ಸ್ನೇಹಿತ, ನಾವಿಬ್ಬರು ಒಟ್ಟಿಗೆ ತುಂಬ ವರ್ಷ ಕೆಲಸ ಮಾಡಿದ್ದೀವಿ. ಅವರ ಜೊತೆ ಇದರಲ್ಲಿ ಶಂಕರ್ ಬಿದಿರಿ ಮತ್ತು ಅವರ ಟೀಮ್ ಇದೆ. ಶಂಕರ್ ಬಿದಿರಿ ಅವ್ರದ್ದು ಇಂಟರ್ವ್ಯೂ ಮಾಡಿದ್ದೀನಿ ಇದೇ ಪುಸ್ತಕಕ್ಕೋಸ್ಕರ. ಎಷ್ಟು ಜನನ ಇಂಟರ್ವ್ಯೂ ಮಾಡಿದ್ದೀನಿ ಕೃತಜ್ಞತೆಯಲ್ಲಿ ಇಲ್ಲಿ ಬರೆದಿದ್ದೀನಿ ನಾನು. ಈ ಪುಸ್ತಕ ಒಂದ್ಸರಿ ನಾನು ಹೆಂಗೆ ಬರೆದೆ ಅಂದರೆ, ಇದು ಪೊಲೀಸವ್ರಿಗೊಂದು ಟೆಕ್ಸ್ಟ್ ಬುಕ್ ಆಗಬೇಕು ಅಂತ. ಗೋಪಾಲ್ ಹೊಸೂರ್ ಅವ್ರಿಗೆ ಎಲ್ಲಿ ದಾಳಿ ಆಯಿತು ಇದೆ, ಬಿದಿರಿ ಅವರು ಎಲ್ಲಿ ಆಫೀಸ್ ಮಾಡ್ಕೊಂಡಿದ್ರು ಅದಿದೆ, STF ಕಾರ್ಯಾಲಯ. ಎಲ್ಲ ಕಡೆ ಖುದ್ದಾಗಿ ನಾನೇ ಹೋಗಿ ನಾನೇ ಫೋಟೋ ತೆಗೆದು ನಾನೇ ಕೇಳಿ ಬಂದಿದ್ದೀನಿ. ಅದಕ್ಕೋಸ್ಕರ ಇದು ಪರ್ಸನಲ್ ನನಗೊಂದು ಮೊದಲಿಗೆ ಇದು PhD ತೊಗೋಬೇಕು ಅಂತಲೇ ಬರೆದಿದ್ದೆ ಪುಸ್ತಕನ.
ಹ್ಮ್ ಹ್ಮ್.
ಆದರೆ ಯಾವುದೋ ದುರದೃಷ್ಟವಶಾತ್ ಆ ಸಮಯದಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇದಾಗಲಿಲ್ಲ. ಹಾಗಾಗಿ ನಾನು ಬಿಟ್ಬಿಟ್ಟು ಬರೀ ಪುಸ್ತಕ ಬರೆದುಬಿಟ್ಟೆ. ಇದು ಬೇಸಿಕಲಿ ಇದು PhD thesis ಆಗಬೇಕು ಅಂತ ಬರೆದೆ. ಅಂದಹಾಗೆ ನಿಮಗೆ, ನೀವು ಮೊದಲು ನನ್ನ ಆತ್ಮಚರಿತ್ರೆ ಬಗ್ಗೆ ಕೇಳಿದ್ರಿ. ಪೊಲೀಸ್ ಇಲಾಖೆಗೆ ಬಂದ ನಂತರ ನಾನು ಇಂಗ್ಲೀಷ್ ಸಾಹಿತ್ಯದಲ್ಲಿ PhD ಪದವಿ ಪಡೆದಿದ್ದೆ. ಅದಕ್ಕೆ ನನಗೆ ಡಾಕ್ಟರ್ ಗುರುಪ್ರಸಾದ್ ಅಂತ ಹೇಳ್ತಾರೆ. 7 ವರ್ಷ ರಿಸರ್ಚ್ ಮಾಡಿ ಪತ್ರ ಸಾಹಿತ್ಯದ ಮೇಲೆ ಸಾಹಿತ್ಯದಲ್ಲಿ PhD ಪಡೆದಿದ್ದೀನಿ ನಾನು. ಇದು ಈ ಮೂರು ಈಗಾಗಲೇ ತೋರಿಸಿದೆ. ಈಗ ನೀವು ಪ್ರಶ್ನೆ ಕೇಳಿದ್ರಿ, ಪಾಕಿಸ್ತಾನದ ISI, ನಾನು ಬರೆದಿರೋ ಲೇಟೆಸ್ಟ್ ಪುಸ್ತಕ ಇದು. ಬಂದು ಒಂದು ತಿಂಗಳಾಯಿತು. ಅತ್ಯಂತ ಹೆಚ್ಚು ಮಾರಾಟ ಆಗ್ತಾ ಇರೋ ಪುಸ್ತಕ ಇದೆ. ಇದುವರೆಗೂ ಯಾವ ಭಾಷೆಯಲ್ಲೂ ಈ ಪುಸ್ತಕದಲ್ಲಿರುವಷ್ಟು ಮಾಹಿತಿ ಇಲ್ಲ. ಇಂಡಿಯನ್ ಭಾಷೆಯಲ್ಲಿ, ಇಂಗ್ಲೀಷಲ್ಲಿದೆ. ಈ ಪುಸ್ತಕದಲ್ಲಿ ISI ಹೇಗೆ ಹುಟ್ಟಿತು, ಅದು ಹುಟ್ಟಿದ ದಿನದಿಂದ 1948 ಜನವರಿಯಿಂದ ಹಿಡಿದು ಇದೇ ವರ್ಷ ಜೂನ್ 26 ತನಕ ಏನೇನು ಮಾಡಿದೆ ಅದು ಕೆಟ್ಟ ಕೆಲಸಗಳು ನಮ್ಮ ಭಾರತದ ವಿರುದ್ಧ ಎಲ್ಲ ದಾಖಲಾಗಿದೆ, ಅಷ್ಟು ದಾಖಲಾಗಿದೆ. ಇದು ಒಂಥರ, ಇದು ಒಂದು ದೊಡ್ಡ ರಿಸರ್ಚ್. ನಾನು ಸೇವೆಯಲ್ಲಿದ್ದಾಗಿಂದ ISI ಬಗ್ಗೆ ಓದ್ತಾ ಇದ್ದೀನಿ, ಎಲ್ಲ ಕಲೆಕ್ಟ್ ಮಾಡಿ, ಮಾಹಿತಿ ಕಲೆಕ್ಟ್ ಮಾಡಿ ಆದಷ್ಟು ಇದರಲ್ಲಿ ಹಾಕಿದ್ದೀನಿ. ಈಗ ಸಂದರ್ಭ, ISI ಇತ್ತೀಚಿನ ದಿನಗಳಲ್ಲಿ ಕಾಶ್ಮೀರದಲ್ಲಿ ಹೆಚ್ಚಿನ ಆ್ಯಕ್ಟಿವಿಟಿ ನಡೆಸ್ತಾ ಇದೆ. ಕಳೆದ 2 ತಿಂಗಳಲ್ಲಿ 8 ಆತಂಕವಾದಿ ದಾಳಿಗಳು ಮಾಡಿದೆ. ನಮ್ಮ ಭಾರತದ ಸೈನ್ಯದ ಅಧಿಕಾರಿಗಳು ಹುತಾತ್ಮರಾಗಿದ್ದಾರೆ. ನಿನ್ನೆ ದಿವಸ CRPF assistant commandant ಹುತಾತ್ಮರಾಗಿದ್ದಾರೆ. ಇವರಿಗೆ ಉದ್ದೇಶ ಏನಂದರೆ, ಕಾಶ್ಮೀರದಲ್ಲಿ ಇನ್ನೇನು ಚುನಾವಣೆ ನಡೆಯುತ್ತೆ, ಆ ಚುನಾವಣೆ ಆಗಬಾರದು, ಅಲ್ಲಿ ಗಲಾಟೆ ಆಗಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಿದ್ದಾರೆ. ಕಾಶ್ಮೀರ, ಇಡೀ ಕಾಶ್ಮೀರ ಪಾಕಿಸ್ತಾನದ ಒಂದು ಭಾಗ ಆಗಬೇಕು ಅನ್ನುವ ಉದ್ದೇಶವೇ ISI ಮೂಲ, ಅದು ಹುಟ್ಟಿರೋ ಉದ್ದೇಶನೇ ಅದಕ್ಕೋಸ್ಕರ ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾರೆ. ಇದಕ್ಕೆ ಬರೆಯೋಕ್ಕಿಂತ ಮುಂಚೆ ಇನ್ನೊಂದು ಬರೆದೆ, ಏಟಿಗೆ ಎದುರೇಟು ಅಂತ. ಇದು ಎರಡು ಒಟ್ಟಿಗೆ ಓದಬೇಕು. ಯಾಕೆಂದರೆ ಈ ಪುಸ್ತಕ ಭಾರತದ ಗೂಢಚಾರ ಏಜೆನ್ಸಿ ರಾ, ಅದರ ಬಗ್ಗೆ ಬರೆದಿದ್ದೀನಿ. ಇದು ರಾ ಬಗ್ಗೆ ಯಾವುದು ಕನ್ನಡದಲ್ಲೂ ಇಲ್ಲ, ಇಂಗ್ಲೀಷಲ್ಲಿ ಇದೆ, ಬೇರೆ ಭಾಷೆಯಲ್ಲಿಲ್ಲ. ಈ ಪುಸ್ತಕದಲ್ಲಿ ಸಾಕಷ್ಟು ರಿಸರ್ಚ್ ಮಾಡಿ ಬರೆದಿದ್ದೀನಿ. ಇವೆರಡನ್ನು ಒಂದಕ್ಕೊಂದು ಪೂರಕವಾಗಿ ಓದಬೇಕು. ಇಸ್ರೇಲ್ ಅವರು ಗೂಢಚರ್ಯೆಗೆ ಬಹಳ ಹೆಮ್ಮೆ. ಇಸ್ರೇಲ್ ಗೂಢಚಾರ ದಳ ಮೊಸಾದ್ ಮತ್ತು ಶಿನ್ಬೆತ್ ಅಂತ, ಅವೆರಡರ ಬಗ್ಗೆನೂ ಎರಡು ಪುಸ್ತಕ ಬರೆದಿದ್ದೀನಿ. ಇಸ್ರೇಲ್ ಮೊಸಾದ್ ಬಗ್ಗೆ ನಾನು ಬರೆದಿರೋ ಪುಸ್ತಕ 5 ಮರುಮುದ್ರಣ ಆಗೋಯ್ತು, 5 ಆಯಿತು, ಈಗ 6ನೇದು ಬರ್ತಾಯಿದೆ. ಇದು ನಾನು ಕರ್ನಾಟಕದ ಗೂಢಚರ್ಯೆಯ ಮುಖ್ಯಸ್ಥ ಆಗಿದ್ದೆ ಅಂತ ಈಗಾಗಲೇ ಹೇಳಿದೆ. ಆವಾಗೇನಾಯಿತು ಅಂತ ಬರೆದಿದ್ದೀನಿ. ಇದು 7 ಮರುಮುದ್ರಣ ಆಗೋಗಿದೆ, 7 ಆಗಿ 8ನೇದು ಬರ್ತಾಯಿದೆ. ಅಂದರೆ ಇದು ಪಬ್ಲಿಷ್ ಆಗಿದ್ದು 2019ರಲ್ಲಿ, ಅಂದರೆ 5 ವರ್ಷದಲ್ಲಿ 8 ಮರುಮುದ್ರಣ ಆಗಿದೆ. ಇವೆಲ್ಲ ಈಗ ನಾನು ಬರೆದಿರೋ ಎಲ್ಲ ಪುಸ್ತಕ, ಇದು ಒಸಾಮಾ ಬಿನ್ ಲಾದೆನ್ ಮೇಲೆ one and the only book, complete history of Osama. ಅವನು ಹುಟ್ಟಿದಾಗಿಂದ ಸಾಯೋ ತನಕ ಏನಾಗಿದೆ ಈ ಪುಸ್ತಕದಲ್ಲಿ ಮಾಹಿತಿ ಇದೆ. ಒಟ್ಟಾರೆ ನನ್ನ ಪುಸ್ತಕಗಳು ಪ್ರತಿಯೊಂದು ಪುಸ್ತಕನೂ ಭಾಳ ಗಂಭೀರವಾಗಿ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ ನಾನು ಬರಿತಾ ಇದ್ದೀನಿ. ಯಾಕೆ ಅಂದರೆ ನೀವು ತುಂಬ ಜನ ಕೇಳ್ತಾರೆ, ಇಂಗ್ಲೀಷಲ್ಲಿ ಯಾಕೆ ಬರೆಯಲ್ಲ ಸರ್ ನೀವು ಅಂತ. ಕನ್ನಡದಲ್ಲಿ ನಾನು 85 ಪುಸ್ತಕ ಕನ್ನಡದಲ್ಲಿ ಬರೆದೆ, 85. ಕನ್ನಡ ಇಂಗ್ಲೀಷ್ನಲ್ಲಿ 7 ಪುಸ್ತಕ. ಈಗ 92 ಪುಸ್ತಕ ಆಗೋಯ್ತು ನಂದು, ಇನ್ನೇನು ಸೆಂಚುರಿ ಬರುತ್ತೆ. ಸೊ ಜನ ಕೇಳ್ತಾರೆ, ಯಾಕೆ ಕನ್ನಡದಲ್ಲಿ ಬರೀತೀರಾ? ನಾನು ಇಂಗ್ಲೀಷಲ್ಲೇ PhD ಮಾಡಿರೋದು. ನಾನು ಎಲ್ರಿಗೂ ಹೇಳ್ತೀನಿ, ನನ್ನ ಮಾತೃಭಾಷೆ ಇದು. ಇಂಗ್ಲೀಷಲ್ಲಿ ಓದೋರು ತುಂಬ ಜನ ಇದ್ದಾರೆ, ಓದ್ತಾರೆ, ಎಲ್ಲರೂ ಓದ್ತಾರೆ, ಬರೆಯೋರು ತುಂಬ ಜನ ಇದ್ದಾರೆ. ನಮ್ಮವ್ರಿಗೆ ಇಂಗ್ಲೀಷ್ ಬರದೇ ಇರೋರಿಗೆ, ಇಂಗ್ಲೀಷ್ ಬರದೇ ಇರುವಂಥ ಕನ್ನಡಿಗರು ಅವ್ರು ಇವೆಲ್ಲ ವಿಷಯ ತಿಳ್ಕೊಬೇಕು, ಎಲ್ಲಿಂದ ತಿಳ್ಕೊಬೇಕು? ನಾವು ಬರೀದೇ ಹೋದರೆ ಅವ್ರು ಎಲ್ಲಿ ತಿಳ್ಕೊಬೇಕಂತ ಹೇಳಿ ನಮ್ಮ ಕನ್ನಡಿಗರಿಗೆ ಅಂತಲೇ ನಾನು ಬರೀತಾ ಇರೋದು. ಆ ಒಂದೇ ಉದ್ದೇಶ, ಕನ್ನಡದವರು ಎಲ್ಲ ತಿಳ್ಕೊಬೇಕು, ಪ್ರಪಂಚದಲ್ಲಿ ಏನೇನು ಆಗ್ತಾಯಿದೆ ಅದೆಲ್ಲ ಗೊತ್ತಾಗಬೇಕು ಅವರಿಗೆ.
ಮತ್ತು ಅವ್ರಿಗೆ ಮಾಹಿತಿ ಬರೀ ಪೇಪರ್ಗಳಿಂದ ಬರಬಾರ್ದು, ಅದು ಲೈಬ್ರರಿಲಿ ಇರಬೇಕು. ಇವತ್ತೆಲ್ಲ ನಾಳೆ ಎಲ್ಲ ನಾಡಿದ್ದೆಲ್ಲ ಓದಬೇಕು. ಆ ಉದ್ದೇಶದಿಂದ ನಾನು ಕನ್ನಡದಲ್ಲಿ ಬರಿತಾಯಿದ್ದೀನಿ. ಹೀಗೆ ನನ್ನ ಪುಸ್ತಕಗಳು ಒಂದು ಸಾಮಾಜಿಕ ಕಳಕಳಿ ಇರುವ, ಅದಕ್ಕೆ ಪೊಲೀಸ್ ಬಗ್ಗೆನೇ ಬರೀತೇನೆ, ನಾನು ಬೇರೆ ಏನೂ ಬರೆಯಲ್ಲ. ಪೊಲೀಸ್ ವಿಷಯಗಳ ಬಗ್ಗೆನೇ ಅಧ್ಯಯನ ಮಾಡಿ ಪುಸ್ತಕ ಬರಿತೀನಿ. ಈ ಹಿಂದೆ ಪ್ರವಾಸದ ಬಗ್ಗೆ ತುಂಬ ಬರಿತಾ ಇದ್ದೀನಿ. ಸಮರ್ಕಂಡ ಅಂತ ಪುಸ್ತಕ ಬರ್ತಾಯಿದೆ ಇನ್ನೇನು, ಈಗ ನಾನು ಕರೆಕ್ಷನ್ ಮಾಡ್ತಿದ್ದೀನಿ ಅದು ಪ್ರೂಫು. ಅದು ಪ್ರವಾಸದ ಬಗ್ಗೆ 5 ಪುಸ್ತಕ ಬರೆದಿದ್ದೀನಿ, ಅದು ಬರ್ತಾಯಿದೆ. ಹೀಗೆ ಆಸಕ್ತಿ ತುಂಬ ಇದೆ ನನಗೆ, ಬರೆಯುವ ಆಸಕ್ತಿ ತುಂಬ ಇದೆ, ಬರಿತಾ ಇದ್ದೀನಿ. ಈಗ ನಿಮ್ಮಂಥವ್ರು ಇಂಟರ್ವ್ಯೂ ಮಾಡಿದಾಗ ನನ್ನಲ್ಲಿರೋ ಮಾಹಿತಿ ಕೊಡ್ತೀನಿ. ಆದರೆ ಹೆಚ್ಚಿಗೆ ನೀವು ನನ್ನ ಪುಸ್ತಕ ಓದಿದ್ರೆ, ನಿಮ್ಮ ಈ ಇಂಟರ್ವ್ಯೂ ನೋಡೋ ನನ್ನ ಪುಸ್ತಕ ಓದಿದ್ರೆ ಇನ್ನೂ ಹೆಚ್ಚು ತಿಳ್ಕೊಬೋದು ನನ್ನ ಬಗ್ಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.